ಜಿಲ್ಲೆಯಲ್ಲಿರುವಂತಹ ಜೋಳದ ಗುಡ್ಡರಾಶಿ ಪ್ರವಾಸಿ ತಾಣವನ್ನ ಮಾಡಬೇಕು ಅಂತ ಯೋಜನೆಯನ್ನ ರೂಪಿಸಲಾಗಿತ್ತು. ಈ ಯೋಜನೆ ಕೂಡ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಶ್ರೀಕೃಷ್ಣ ದೇವರಾಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅಂದಿನ ಮಾಜಿ ಸಚಿವರಾದ ಆನಂದ್ ಸಿಂಗ್ ಅಡಿಗಲ್ಲನ್ನು ಕೂಡ ಹಾಕಿದ್ರು. ಆದ್ರೆ ಇಂದಿಗೂ ಕೂಡ ಆ ಒಂದು ಪ್ರವಾಸಿ ತಾಣ ಯೋಜನೆ ಪೂರ್ಣಗೊಂಡಿಲ್ಲ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
Vijayanagara ಜಿಲ್ಲೆಯ ಐತಿಹಾಸಿಕ ಜೋಳದರಾಶಿ ಗುಡ್ಡದ ಮೇಲ್ಭಾಗದಲ್ಲಿದ್ದೀವಿ. Vijayanagara ಜಿಲ್ಲೆ ಆದ ಬಳಿಕ ಮೊಟ್ಟ ಮೊದಲ ಪ್ರಾಜೆಕ್ಟ್ ಅನ್ನ Vijayanagara ಜಿಲ್ಲೆಯ ಅಂದಿನ ಉಸ್ತುವಾರಿ ಸಚಿವರು ತಂದಿದ್ರು. ಏನೋ ಐತಿಹಾಸಿಕ ಜೋಳದ ರಾಶಿ ಗುಡ್ಡವನ್ನ ಡೆವಲಪ್ ಮಾಡಬೇಕು, ಇಲ್ಲೊಂದು ಟೂರಿಸಂ ಸ್ಪಾಟ್ ಅನ್ನ ಮಾಡಬೇಕು ಅಂತಕ್ಕಂತಹ ಮುಖ್ಯ ಉದ್ದೇಶದಿಂದ ಇಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ತಂದಿದ್ರು. ಅದೇನು ಅಂತೇಳಿ ಹೇಳೋದಾದ್ರೆ, ಈ ಜೋಳದ ರಾಶಿ ಗುಡ್ಡದ ಮೇಲೆ ಸಂಪೂರ್ಣವಾಗಿ ಒಂದು ಎತ್ತರದ, ಅತಿ ಎತ್ತರದ ಕೃಷ್ಣದೇವರಾಯನ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ರು. ಅದಕ್ಕೆ ತಕ್ಕಂತೆ ಮೊದಲನೇ ಬಾರಿಗೆ ಒಂದು 10 ಕೋಟಿ, ಮತ್ತೊಮ್ಮೆ ಒಂದು 3 ಕೋಟಿ, ಮಗದೊಮ್ಮೆ ಒಂದು 2 ಕೋಟಿ, ಒಂದು 15 ಕೋಟಿಯಷ್ಟು ಹಣವನ್ನ ಬಿಡುಗಡೆ ಮಾಡಿಸ್ತಾರೆ. ಒಂದು ಕಡೆ ಆ ಕೃಷ್ಣದೇವರಾಯನ ಪ್ರತಿಮೆ ಆದ್ರೆ, ಮತ್ತೊಂದು ಕಡೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಹೋಟೆಲ್ ವ್ಯವಸ್ಥೆ ಮತ್ತು ಒಂದು ಲ್ಯಾಂಡ್ರಿ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. Vijayanagara ಜಿಲ್ಲೆ ಅನೌನ್ಸ್ ಆದ ಬಳಿಕ ಮೊದಲ ಭೂಮಿ ಪೂಜೆ ಮಾಡಿದಂತಹ ಒಂದು ಪ್ರಾಜೆಕ್ಟ್ ಇದು. ಆ ಪ್ರಾಜೆಕ್ಟ್ಗೆ ಇವತ್ತು ಗ್ರಹಣ ಹಿಡಿದಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತೇಳಿ ಹೇಳೋದಾದ್ರೆ, ಏನು ಆ ಒಂದು ಕೃಷ್ಣದೇವರಾಯನ ಪ್ರತಿಮೆ ಸ್ಥಾಪನೆ ಮಾಡಿ ಇಲ್ಲೊಂದು ಪ್ರವಾಸೋದ್ಯಮದ ಕೇಂದ್ರವನ್ನಾಗಿ ಮಾಡಬೇಕು ಅಂತಕ್ಕಂತಹ ಮೊದಲ ಭೂಮಿ ಪೂಜೆ ಮಾಡಿದ್ದು ನೆನೆಗುದಿಗೆ ಬಿದ್ದಿದೆ. ನಾವಿಲ್ಲಿ ಮೇಲಿಂದ ನಾವು ಗಮನಿಸೋದಾದ್ರೆ ಮೇಲೆ ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಇಂದ ಇಡೀ ಹೊಸಪೇಟೆ ಪಟ್ಟಣ ಕಾಣ್ತದೆ. ಸುತ್ತಮುತ್ತ ಹರಿತಕ್ಕಂತಹ ಏನು ಕಾಲುವೆಗಳು ಕಾಣ್ತವೆ, ಅದರ ಜೊತೆಗೆ ವಿಂಡ್ ಫ್ಯಾನ್ಗಳು ಕಾಣ್ತವೆ ಮತ್ತು ರಿಂಗ್ ರಸ್ತೆ ಕೂಡ ಕಾಣ್ತದೆ. ಅದರ ಜೊತೆಗೆ ತುಂಗಭದ್ರಾ ಜಲಾಶಯ ಕೂಡ ಸಂಪೂರ್ಣವಾಗಿ ಮೇಲೆ ವ್ಯೂ ಪಾಯಿಂಟ್ ಇಂದ ಸಂಪೂರ್ಣ ಕಾಣ್ತದೆ. ಆದ್ರೆ ಈ ಒಂದು ಕೃಷ್ಣದೇವರಾಯನ ಪ್ರತಿಮೆ ಮತ್ತು ಈ ಟೂರಿಸಂ ಹಬ್ ಅನ್ನ ಮಾಡ್ಲಿಕ್ಕೆ ಸ್ಥಳೀಯ ಶಾಸಕರ ಇಚ್ಛಾಶಕ್ತಿಯ ಕೊರತೆ ಇದೆ ಅಂತಕ್ಕಂತಹ ಆರೋಪಗಳು ಕೇಳಿ ಬಂದಿದ್ದಾವೆ. ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಈ ನಿಟ್ಟಿನಲ್ಲಿ ಕಟ್ಟಿದ್ರು ಕೂಡ ಇದು ಸಂಪೂರ್ಣ ಆಗದೆ ಇರತಕ್ಕಂಥದ್ದು. ಈಗಾಗಲೇ ಜಿಲ್ಲೆಯಾಗಿ 3 ವರ್ಷ ಕಳೆದಿದೆ, 4ನೇ ವರ್ಷಕ್ಕೆ ಕಾಲನ್ನ ಇಟ್ಟಿದ್ದೇವೆ. ಆದ್ರೆ ಜಿಲ್ಲೆಯ ಮೊದಲ ಯೋಜನೆ ಕನಸಿನ ಯೋಜನೆಗೆ ಇವತ್ತು ಅಭಿವೃದ್ಧಿಗೆ ಗ್ರಹಣ ಹಿಡಿದಿದೆ ಅಂತೇಳಿ ಹೇಳೋದಾದ್ರೆ ನಿಜಕ್ಕೂ ಕೂಡ ಸಾರ್ವಜನಿಕರು ದುಡ್ಡು ಪೋಲಾಗ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ಜನ ಪ್ರಶ್ನೆ ಮಾಡ್ತಾರೆ. ಈ ಕೂಡಲೇ ಈ ಒಂದು ಜೋಳದ ರಾಶಿ ಗುಡ್ಡವನ್ನ ಪಿಕ್ನಿಕ್ ಸ್ಪಾಟ್ ಅನ್ನಾಗಿ ಅಭಿವೃದ್ಧಿ ಪಡಿಸಬೇಕು, ಸಾರ್ವಜನಿಕರಿಗೆ ಇದನ್ನ ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ republic kannada ಮಾಡ್ತಾ ಇದೆ. K Suresh Chauhan, Republic Kannada, Vijayanagara.
ಜಿಲ್ಲೆಯಲ್ಲಿರುವಂತಹ ಜೋಳದ ಗುಡ್ಡರಾಶಿ ಪ್ರವಾಸಿ ತಾಣವನ್ನ ಮಾಡಬೇಕು ಅಂತ ಯೋಜನೆಯನ್ನ ರೂಪಿಸಲಾಗಿತ್ತು. ಈ ಯೋಜನೆ ಕೂಡ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಶ್ರೀಕೃಷ್ಣ ದೇವರಾಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅಂದಿನ ಮಾಜಿ ಸಚಿವರಾದ ಆನಂದ್ ಸಿಂಗ್ ಅಡಿಗಲ್ಲನ್ನು ಕೂಡ ಹಾಕಿದ್ರು. ಆದ್ರೆ ಇಂದಿಗೂ ಕೂಡ ಆ ಒಂದು ಪ್ರವಾಸಿ ತಾಣ ಯೋಜನೆ ಪೂರ್ಣಗೊಂಡಿಲ್ಲ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
Vijayanagara ಜಿಲ್ಲೆಯ ಐತಿಹಾಸಿಕ ಜೋಳದರಾಶಿ ಗುಡ್ಡದ ಮೇಲ್ಭಾಗದಲ್ಲಿದ್ದೀವಿ. Vijayanagara ಜಿಲ್ಲೆ ಆದ ಬಳಿಕ ಮೊಟ್ಟ ಮೊದಲ ಪ್ರಾಜೆಕ್ಟ್ ಅನ್ನ Vijayanagara ಜಿಲ್ಲೆಯ ಅಂದಿನ ಉಸ್ತುವಾರಿ ಸಚಿವರು ತಂದಿದ್ರು. ಏನೋ ಐತಿಹಾಸಿಕ ಜೋಳದರಾಶಿ ಗುಡ್ಡವನ್ನ ಡೆವಲಪ್ ಮಾಡಬೇಕು, ಇಲ್ಲೊಂದು ಟೂರಿಸಂ ಸ್ಪಾಟ್ ಅನ್ನ ಮಾಡಬೇಕು ಅಂತಕ್ಕಂತಹ ಮುಖ್ಯ ಉದ್ದೇಶದಿಂದ ಇಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ತಂದಿದ್ರು. ಅದೇನು ಅಂತೇಳಿ ಹೇಳೋದಾದ್ರೆ, ಈ ಜೋಳದರಾಶಿ ಗುಡ್ಡದ ಮೇಲೆ ಸಂಪೂರ್ಣವಾಗಿ ಒಂದು ಎತ್ತರದ, ಅತಿ ಎತ್ತರದ ಕೃಷ್ಣದೇವರಾಯನ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ರು. ಅದಕ್ಕೆ ತಕ್ಕಂತೆ ಮೊದಲನೇ ಬಾರಿಗೆ ಒಂದು 10 ಕೋಟಿ, ಮತ್ತೊಮ್ಮೆ ಒಂದು 3 ಕೋಟಿ, ಮಗದೊಮ್ಮೆ ಒಂದು 2 ಕೋಟಿ, ಒಂದು 15 ಕೋಟಿಯಷ್ಟು ಹಣವನ್ನ ಬಿಡುಗಡೆ ಮಾಡಿಸ್ತಾರೆ. ಒಂದು ಕಡೆ ಆ ಕೃಷ್ಣದೇವರಾಯನ ಪ್ರತಿಮೆ ಆದ್ರೆ, ಮತ್ತೊಂದು ಕಡೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಹೋಟೆಲ್ ವ್ಯವಸ್ಥೆ ಮತ್ತು ಒಂದು ಲ್ಯಾಂಡ್ರಿ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. Vijayanagara ಜಿಲ್ಲೆ ಅನೌನ್ಸ್ ಆದ ಬಳಿಕ ಮೊದಲ ಭೂಮಿ ಪೂಜೆ ಮಾಡಿದಂತಹ ಒಂದು ಪ್ರಾಜೆಕ್ಟ್ ಇದು. ಆ ಪ್ರಾಜೆಕ್ಟ್ಗೆ ಇವತ್ತು ಗ್ರಹಣ ಹಿಡಿದಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತೇಳಿ ಹೇಳೋದಾದ್ರೆ, ಏನು ಆ ಒಂದು ಕೃಷ್ಣದೇವರಾಯನ ಪ್ರತಿಮೆ ಸ್ಥಾಪನೆ ಮಾಡಿ ಇಲ್ಲೊಂದು ಪ್ರವಾಸೋದ್ಯಮದ ಕೇಂದ್ರವನ್ನಾಗಿ ಮಾಡಬೇಕು ಅಂತಕ್ಕಂತಹ ಮೊದಲ ಭೂಮಿ ಪೂಜೆ ಮಾಡಿದ್ದು ನೆನೆಗುದಿಗೆ ಬಿದ್ದಿದೆ. ನಾವಿಲ್ಲಿ ಮೇಲಿಂದ ನಾವು ಗಮನಿಸೋದಾದ್ರೆ ಮೇಲೆ ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಇಂದ ಇಡೀ ಹೊಸಪೇಟೆ ಪಟ್ಟಣ ಕಾಣ್ತದೆ. ಸುತ್ತಮುತ್ತ ಹರಿತಕ್ಕಂತಹ ಏನು ಕಾಲುವೆಗಳು ಕಾಣ್ತವೆ, ಅದರ ಜೊತೆಗೆ ವಿಂಡ್ ಫ್ಯಾನ್ಗಳು ಕಾಣ್ತವೆ ಮತ್ತು ರಿಂಗ್ ರಸ್ತೆ ಕೂಡ ಕಾಣ್ತದೆ. ಅದರ ಜೊತೆಗೆ ತುಂಗಭದ್ರಾ ಜಲಾಶಯ ಕೂಡ ಸಂಪೂರ್ಣವಾಗಿ ಮೇಲೆ ವ್ಯೂ ಪಾಯಿಂಟ್ ಇಂದ ಸಂಪೂರ್ಣ ಕಾಣ್ತದೆ. ಆದ್ರೆ ಈ ಒಂದು ಕೃಷ್ಣದೇವರಾಯನ ಪ್ರತಿಮೆ ಮತ್ತು ಈ ಟೂರಿಸಂ ಹಬ್ ಅನ್ನ ಮಾಡಲಿಕ್ಕೆ ಸ್ಥಳೀಯ ಶಾಸಕರ ಇಚ್ಛಾಶಕ್ತಿಯ ಕೊರತೆ ಇದೆ ಅಂತಕ್ಕಂತಹ ಆರೋಪಗಳು ಕೇಳಿ ಬಂದಿದ್ದಾವೆ. ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಈ ನಿಟ್ಟಿನಲ್ಲಿ ಕಟ್ಟಿದ್ರು ಕೂಡ ಇದು ಸಂಪೂರ್ಣ ಆಗದೆ ಇರತಕ್ಕಂಥದ್ದು. ಈಗಾಗಲೇ ಜಿಲ್ಲೆಯಾಗಿ 3 ವರ್ಷ ಕಳೆದಿದೆ, 4ನೇ ವರ್ಷಕ್ಕೆ ಕಾಲನ್ನ ಇಟ್ಟಿದ್ದೇವೆ. ಆದ್ರೆ ಜಿಲ್ಲೆಯ ಮೊದಲ ಯೋಜನೆ ಕನಸಿನ ಯೋಜನೆಗೆ ಇವತ್ತು ಅಭಿವೃದ್ಧಿಗೆ ಗ್ರಹಣ ಹಿಡಿದಿದೆ ಅಂತೇಳಿ ಹೇಳೋದಾದ್ರೆ ನಿಜಕ್ಕೂ ಕೂಡ ಸಾರ್ವಜನಿಕರು ದುಡ್ಡು ಪೋಲಾಗ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ಜನ ಪ್ರಶ್ನೆ ಮಾಡ್ತಾರೆ. ಈ ಕೂಡಲೇ ಈ ಒಂದು ಜೋಳದ ರಾಶಿ ಗುಡ್ಡವನ್ನ ಪಿಕ್ನಿಕ್ ಸ್ಪಾಟ್ ಅನ್ನಾಗಿ ಅಭಿವೃದ್ಧಿ ಪಡಿಸಬೇಕು, ಸಾರ್ವಜನಿಕರಿಗೆ ಇದನ್ನ ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ republic kannada ಮಾಡ್ತಾ ಇದೆ. K Suresh Chauhan, Republic Kannada, Vijayanagara.
ಜಿಲ್ಲೆಯಲ್ಲಿರುವಂತಹ ಜೋಳದ ಗುಡ್ಡರಾಶಿ ಪ್ರವಾಸಿ ತಾಣವನ್ನ ಮಾಡಬೇಕು ಅಂತ ಯೋಜನೆಯನ್ನ ರೂಪಿಸಲಾಗಿತ್ತು. ಈ ಯೋಜನೆ ಕೂಡ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಶ್ರೀಕೃಷ್ಣ ದೇವರಾಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅಂದಿನ ಮಾಜಿ ಸಚಿವರಾದ ಆನಂದ್ ಸಿಂಗ್ ಅಡಿಗಲ್ಲನ್ನು ಕೂಡ ಹಾಕಿದ್ರು. ಆದ್ರೆ ಇಂದಿಗೂ ಕೂಡ ಆ ಒಂದು ಪ್ರವಾಸಿ ತಾಣ ಯೋಜನೆ ಪೂರ್ಣಗೊಂಡಿಲ್ಲ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
Vijayanagara ಜಿಲ್ಲೆಯ ಐತಿಹಾಸಿಕ ಜೋಳದರಾಶಿ ಗುಡ್ಡದ ಮೇಲ್ಭಾಗದಲ್ಲಿದ್ದೀವಿ. Vijayanagara ಜಿಲ್ಲೆ ಆದ ಬಳಿಕ ಮೊಟ್ಟ ಮೊದಲ ಪ್ರಾಜೆಕ್ಟ್ ಅನ್ನ Vijayanagara ಜಿಲ್ಲೆಯ ಅಂದಿನ ಉಸ್ತುವಾರಿ ಸಚಿವರು ತಂದಿದ್ರು. ಏನು ಐತಿಹಾಸಿಕ ಜೋಳದರಾಶಿ ಗುಡ್ಡವನ್ನ ಡೆವಲಪ್ ಮಾಡಬೇಕು, ಇಲ್ಲೊಂದು ಟೂರಿಸಂ ಸ್ಪಾಟ್ ಅನ್ನ ಮಾಡಬೇಕು ಅಂತಕ್ಕಂತಹ ಮುಖ್ಯ ಉದ್ದೇಶದಿಂದ ಇಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ತಂದಿದ್ರು. ಅದೇನು ಅಂತೇಳಿ ಹೇಳೋದಾದ್ರೆ, ಈ ಜೋಳದರಾಶಿ ಗುಡ್ಡದ ಮೇಲೆ ಸಂಪೂರ್ಣವಾಗಿ ಒಂದು ಎತ್ತರದ, ಅತಿ ಎತ್ತರದ ಕೃಷ್ಣದೇವರಾಯನ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ರು. ಅದಕ್ಕೆ ತಕ್ಕಂತೆ ಮೊದಲನೇ ಬಾರಿಗೆ ಒಂದು 10 ಕೋಟಿ, ಮತ್ತೊಮ್ಮೆ ಒಂದು 3 ಕೋಟಿ, ಮಗದೊಮ್ಮೆ ಒಂದು 2 ಕೋಟಿ, ಒಂದು 15 ಕೋಟಿಯಷ್ಟು ಹಣವನ್ನ ಬಿಡುಗಡೆ ಮಾಡಿಸ್ತಾರೆ. ಒಂದು ಕಡೆ ಆ ಕೃಷ್ಣದೇವರಾಯನ ಪ್ರತಿಮೆ ಆದ್ರೆ, ಮತ್ತೊಂದು ಕಡೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಹೋಟೆಲ್ ವ್ಯವಸ್ಥೆ ಮತ್ತು ಒಂದು ಲ್ಯಾಂಡ್ರಿ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿತ್ತು. Vijayanagara ಜಿಲ್ಲೆ ಅನೌನ್ಸ್ ಆದ ಬಳಿಕ ಮೊದಲ ಭೂಮಿ ಪೂಜೆ ಮಾಡಿದಂತಹ ಒಂದು ಪ್ರಾಜೆಕ್ಟ್ ಇದು. ಆ ಪ್ರಾಜೆಕ್ಟ್ಗೆ ಇವತ್ತು ಗ್ರಹಣ ಹಿಡಿದಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತೇಳಿ ಹೇಳೋದಾದ್ರೆ, ಏನು ಆ ಒಂದು ಕೃಷ್ಣದೇವರಾಯನ ಪ್ರತಿಮೆ ಸ್ಥಾಪನೆ ಮಾಡಿ ಇಲ್ಲೊಂದು ಪ್ರವಾಸೋದ್ಯಮದ ಕೇಂದ್ರವನ್ನಾಗಿ ಮಾಡಬೇಕು ಅಂತಕ್ಕಂತಹ ಮೊದಲ ಭೂಮಿ ಪೂಜೆ ಮಾಡಿದ್ದು ನೆನೆಗುದಿಗೆ ಬಿದ್ದಿದೆ. ನಾವಿಲ್ಲಿ ಮೇಲಿಂದ ನಾವು ಗಮನಿಸೋದಾದ್ರೆ ಮೇಲೆ ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ ಇಂದ ಇಡೀ ಹೊಸಪೇಟೆ ಪಟ್ಟಣ ಕಾಣ್ತದೆ. ಸುತ್ತಮುತ್ತ ಹರಿತಕ್ಕಂತಹ ಏನು ಕಾಲುವೆಗಳು ಕಾಣ್ತವೆ, ಅದರ ಜೊತೆಗೆ ವಿಂಡ್ ಫ್ಯಾನ್ಗಳು ಕಾಣ್ತವೆ ಮತ್ತು ರಿಂಗ್ ರಸ್ತೆ ಕೂಡ ಕಾಣ್ತದೆ. ಅದರ ಜೊತೆಗೆ ತುಂಗಭದ್ರಾ ಜಲಾಶಯ ಕೂಡ ಸಂಪೂರ್ಣವಾಗಿ ಮೇಲೆ ವ್ಯೂ ಪಾಯಿಂಟ್ ಇಂದ ಸಂಪೂರ್ಣ ಕಾಣ್ತದೆ. ಆದ್ರೆ ಈ ಒಂದು ಕೃಷ್ಣದೇವರಾಯನ ಪ್ರತಿಮೆ ಮತ್ತು ಈ ಟೂರಿಸಂ ಹಬ್ ಅನ್ನ ಮಾಡ್ಲಿಕ್ಕೆ ಸ್ಥಳೀಯ ಶಾಸಕರ ಇಚ್ಛಾಶಕ್ತಿಯ ಕೊರತೆ ಇದೆ ಅಂತಕ್ಕಂತಹ ಆರೋಪಗಳು ಕೇಳಿ ಬಂದಿದ್ದಾವೆ. ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಈ ನಿಟ್ಟಿನಲ್ಲಿ ಕಟ್ಟಿದ್ರು ಕೂಡ ಇದು ಸಂಪೂರ್ಣ ಆಗದೆ ಇರತಕ್ಕಂಥದ್ದು. ಈಗಾಗಲೇ ಜಿಲ್ಲೆಯಾಗಿ 3 ವರ್ಷ ಕಳೆದಿದೆ, 4ನೇ ವರ್ಷಕ್ಕೆ ಕಾಲನ್ನ ಇಟ್ಟಿದ್ದೇವೆ. ಆದ್ರೆ ಜಿಲ್ಲೆಯ ಮೊದಲ ಯೋಜನೆ ಕನಸಿನ ಯೋಜನೆಗೆ ಇವತ್ತು ಅಭಿವೃದ್ಧಿಗೆ ಗ್ರಹಣ ಹಿಡಿದಿದೆ ಅಂತೇಳಿ ಹೇಳೋದಾದ್ರೆ ನಿಜಕ್ಕೂ ಕೂಡ ಸಾರ್ವಜನಿಕರು ದುಡ್ಡು ಪೋಲಾಗ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ಜನ ಪ್ರಶ್ನೆ ಮಾಡ್ತಾರೆ. ಈ ಕೂಡಲೇ ಈ ಒಂದು ಜೋಳದ ರಾಶಿ ಗುಡ್ಡವನ್ನ ಪಿಕ್ನಿಕ್ ಸ್ಪಾಟ್ ಅನ್ನಾಗಿ ಅಭಿವೃದ್ಧಿ ಪಡಿಸಬೇಕು, ಸಾರ್ವಜನಿಕರಿಗೆ ಇದನ್ನ ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ republic kannada ಮಾಡ್ತಾ ಇದೆ. K Suresh Chauhan, Republic Kannada, Vijayanagara.